Hi guys, welcome back to my channel. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗು ನೋಡುತ್ತೆ ಕನ್ನಡ ವ್ಲಾಗ್. ಇವತ್ತು ಗಣೇಶನ ಮುಖ ನೋಡಿಕೊಂಡು ನಾನು ಡೈಲಿ ರೂಟೀನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಅಕ್ಕ ಬಾವ ಊರಿಗೆ ಹೋಗ್ತಾ ಇದ್ದಾರೆ. ನಾವು ನಿನ್ನೆ ಸಂಜೆ ಬಂದಿದ್ದಲ್ವ ಊರಿಂದ. ಇವ್ರಿಗೆ ಸೆಕೆಂಡ್ ಶಿಫ್ಟ್ ಇದೆ, ಹಾಗಾಗಿ ಅವರು ಊರಿಗೆ ಹೊರಡ್ತಾರೆ. ಚಿನ್ನಿನ ಸ್ಕೂಲ್ ಕಳಿಸಿ ನಂತರ ಅವರು ಬೆಂಗಳೂರಿಗೆ ಹೊರಡ್ತಾರೆ. ಇವಾಗ ತಿಂಡಿ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಬಾತ್ ಮಾಡೋಣ, ಇವತ್ತು ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಎಲ್ಲ ರೆಡಿ ಮಾಡಿ ಇಕ್ಕಿದ್ರು. ಅಂದರೆ ಈರುಳ್ಳಿ ಎಲ್ಲ ಬಿಡಿಸಿಟ್ಟಿದ್ರು. ನಾವು ಟಯರ್ಡ್ ಆಗಿತ್ತು, ಆಮೇಲೆ ಸ್ವಲ್ಪ ಲೇಟಾಗಿದ್ವಿ. ಅಮ್ಮ ತುಂಬ ಎಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ರು ಪಪ್ಪಚ್ಚೆ, ಮತ್ತು ಈರುಳ್ಳಿ ಎಲ್ಲ ಬಿಡಿಸಿಟ್ಟಿದ್ರು. ಹಾಗಾಗಿ ನಾನು ಬಂದು ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಅಕ್ಕ ಕಾಫಿ ಇಟ್ಕೊಂಡ್ರು. ಅಮ್ಮ ಪಾತ್ರೆ ಎಲ್ಲ ತೊಳೆದು ಮಾಡಿದ್ರಲ್ಲ ಪಪ್ಪಚ್ಚೆ, ಅವ್ರು ಇನ್ನೂ ರೆಸ್ಟ್ ಮಾಡಲಿ ಅಂಥೇಳಿ. ಆಮೇಲೆ ಸಖತ್ತು ಟಯರ್ಡ್ ಆಗಿತ್ತು ಗಾಯ್ಸ್, ಇನ್ನೂ ನಿದ್ದೆ ಕಂಪ್ಲೀಟ್ ಆಗಿಲ್ಲ. ಹಬ್ಬದ ಮನೆ ಅಂತ ಗೊತ್ತಿರುತ್ತಲ್ವ ನಿಮಗೆ, ಆಮೇಲೆ ಅಲ್ಲಿ ನಿದ್ದೆನೂ ಕೂಡ ಬರೋದಿಲ್ಲ. ಮನೆ ತುಂಬ ಜನ ಇದ್ದಾಗ ನಿದ್ದೆ ಬರೋಲ್ಲ. ಹಾಗಾಗಿ ನಮಗೆ ನಿದ್ದೆ ಸ್ವಲ್ಪ ಕಿರಿಕಿರಿ ಅನಿಸ್ತಾಯಿತ್ತು, ನಿದ್ದೆ ಆಗಿಲ್ಲ ಚೆನ್ನಾಗಿ. ಆಮೇಲೆ ಟಯರ್ಡ್, ಅಲ್ಲಿಂದ ತ್ರೀ ಅವರ್ಸು ಜರ್ನಿ ಮಾಡಿರೋದ್ರಿಂದ ಸ್ವಲ್ಪ ಟಯರ್ಡ್ನೆಸ್ ಆಗಿಬಿಟ್ಟಿತ್ತು. ಹಾಗಾಗಿ ಮಕ್ಕಳಿನ್ನ ಮಲ್ಕೊಂಡಿದ್ರು, ಒಬ್ಬಳೇ ಎದ್ದಿದ್ಲು, ಅವ್ನು ಮಲಗಿದ್ದ ತನ್ವಿ. ಅಕ್ಕ ಅವರಿಬ್ಬರಿಗೆ ಕಾಫಿ ಮಾಡಿಕೊಟ್ಟು ಮತ್ತು ಅಕ್ಕನ ಟೀ ಮಾಡಿಕೊಂಡು, ನಾನು ಕಾಫಿ ಟೀ ನಿಲ್ಲಿಸ್ಬಿಟ್ಟಿದ್ದೀನಿ. ಏಕೆಂದರೆ ನಾನು ಎ ಬಿ ಸಿದು ಕ್ಯೂಬ್ ಕುಡಿತಾ ಇದ್ದೀನಲ್ವ, ಹಾಗಾಗಿ ನಾನು ಬಿಸಿ ನೀರು ಕಾಯಿಸ್ಕೊಟ್ರು, ನಾನು ಅದನ್ನು ಕ್ಯೂಬ್ ಹಾಕ್ಕೊಂಡು ಅದನ್ನು ವಾಟರ್ ಇಂಟೇಕ್ ಮಾಡಿದೆ. ಬಾತ್ ಮಾಡೋಣ ಅಂಥೇಳಿ ರೊಟ್ಟಿ ಕಲಸಿಟ್ಟಿದ್ರು ಅಮ್ಮ, ಬಟ್ ರೊಟ್ಟಿ ತಿಂತಾರೋ ಇಲ್ವೋ ಅಂತ ಹೇಳಿ ಡೌಟ್ ಮೇಲೆ ಮಿಕ್ಕಿ ಅದು ಇರಲಿ ಅಂತ ಹೇಳಿಬಿಟ್ಟು ರೆಡಿ ಮಾಡಿಟ್ಟಿದ್ರು ಇವರೆಲ್ಲ. ಆಮೇಲೆ ಬಾತೆ ತಿಂದು ಮಾಡೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಮ್ಮ ಭಾವ ಅಕ್ಕ ಬಂದಾಗ ನೈಂಟಿ ಫೈವ್ ಪರ್ಸೆಂಟ್ ನಾವು ಮಾರ್ನಿಂಗ್ ಬಾತೇ ರೆಡಿ ಮಾಡೋದು. ತುಂಬ ರೇರು ನಾವು ಬೇರೆ ಏನೋ ತಿಂಡಿ ಮಾಡಿರ್ತೀವಿ ಅನ್ನೋದು ರೇರು. ಆಲ್ಮೋಸ್ಟ್ ಇಲ್ಲ ವೆಜಿಟೇಬಲ್ ಪಲಾವು ಮತ್ತು ಟೊಮೆಟೊ ಪಲಾವ್ ಮತ್ತು ಈ ಥರ ಮಶ್ರೂಮ್ ಪಲಾವ್, ಈ ಥರ ಒಟ್ನಲ್ಲಿ ಪಲಾವ್ ಇದ್ದೇ ಇರುತ್ತೆ ಅದು ಮಾರ್ನಿಂಗ್ ತಿಂಡಿಗೆ. ನಾವು ಆ ಮ ಹಳೆ ಮನೆ ಹತ್ರ ಇದ್ವಲ್ಲ, ಆವಾಗ ನಮ್ಮ ಅಕ್ಕ ಭಾವ ಬಂದಾಗ ಅವರೆಲ್ಲ ಆಡ್ಕೊಳ್ತಾಯಿದ್ರು ಆಡ್ಕೊಳ್ತಾಯಿದ್ರು ಮೀನ್ಸ್ ತ ನಗ್ ನಗ್ತಿದ್ರು, ಓ ಇವತ್ತು ನಿಮ್ಮ ಮನೇಲಿ ಬಾತಲ್ವಾ, ಇವತ್ತು ನಿಮ್ಮ ಮನೇಲಿ ಬಾತಲ್ವಾ ಅಂತಂತ ನಗ್ತಿರೋರು. ಇವಾಗ ಇವತ್ತು ಬೆಳಗ್ಗೆ ಅದನ್ನೇ ನೆನೆಸ್ಕೊಂಡು ನಾವು ನಗ್ತಾಯಿದ್ವಿ, ಅಲ್ಲಿದ್ದಾಗ ಹೇಗೆ ನೀವು ಬಂದಾಗ ಇದು ಮಾಡ್ತಿದ್ರಲ್ವ ಅಂತ ಹೇಳ್ಕೊಂಡು. ಅದೊಂಥರ ಹೇಗೆ ಅಂದರೆ ನಮ್ಮ ಭಾವ ಸ್ವಲ್ಪ ಬಾತ್ ಐಟಮ್ ಇಷ್ಟಪಡ್ತಾರೆ. ಅಂದರೆ ನನಗೆ ಅದನ್ನೇ ಮಾಡಿ ಮಾಡಿ ರೂಢಿ ಇದಾಗಿರೋದ್ರಿಂದ ನಂಗೆ ಸ್ವಲ್ಪ ಕಸಿವಿಸಿ ಅನಿಸುತ್ತೆ. ಮಾಡಿಕೊಡ್ತೀನಿ, ಬಟ್ ತಿನ್ನೋಕೆ ಹಿಂಸೆ ಅನಿಸುತ್ತೆ, ಮೊಗ್ಚಿಟ್ಟು ಹೊಡ್ದಂಗೆ ಆಗ್ಬಿಡುತ್ತೆ ಗೈಸ್ ಅದು ಬಾತು. ಹಾಗಾಗಿ ಟೊಮೆಟೊ ಬಾತ್ ಮಾಡೋಣ, ಸ್ವಲ್ಪ ಎಲೆಕೋಸಿತ್ತು ಅದನ್ನು ಹಾಕಿ ಹಸಿ ಬಟಾಣಿನೂ ಇತ್ತಲ್ಲ ಎರಡನ್ನೂ ಹಾಕಿ ಮಾಡೋಣ ಚೆನ್ನಾಗಾಗುತ್ತೆ ಅಂತ ಹೇಳಿಬಿಟ್ಟು ಮಾಡಿದ್ದೆ. ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಟೊಮೆಟೊ ಬಾತ್ ಹೇಗೆ ಮಾಡೋದು ಅಂತ ನಾನು ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಹೋಗಿ ಅಲ್ಲಿ ವೀಡಿಯೋ ನೋಡಿ. ಟೊಮೆಟೊ ಬಾತ್ ಮಾಡೋದನ್ನು ಸಖತ್ತಾಗಿ ಬರುತ್ತೆ. ಇವಾಗ ಆಲ್ರೆಡಿ ನಾನು ಎಣ್ಣೆ ಬಿಟ್ಟು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಅದು ಬೇಯೋಷ್ಟರಲ್ಲಿ ನಾನು ಇದು ಜ್ಯೂಸ್ ಕುಡಿದ್ಬಿಡೋಣ ಅಂತ ಹೇಳಿಬಿಟ್ಟು ಕುಡಿದ್ಬಿಟ್ಟು ಬಂದು ನೆಕ್ಸ್ಟ್ ಈರುಳ್ಳಿ ಆಲ್ಮೋಸ್ಟ್ ಫ್ರೈ ಆಗಿತ್ತು, ಅದಕ್ಕೆ ನಾನು ಟೊಮೆಟೊ ಹಾಕ್ಕೊಂಡೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ಸಡನ್ನಾಗಿ ಮಾಡಬೇಕು ಅಂದಾಗ ಇಷ್ಟೇ ಐಟಮ್ಸ್ ಇದ್ದಾಗ ಬೇಗ ರೆಡಿ ಆಗುತ್ತೆ. ಇದಕ್ಕೆ ಹಸಿ ಬಟಾಣಿ ಇದು ಇನ್ನೂ ಸೂಪರು. ನಾನು ಹಸಿ ಬಟಾಣಿ ಮತ್ತು ಎಲೆಕೋಸು ಎರಡು ಇತ್ತಲ್ಲ, ಅದು ಅವೆರಡು ಹಾಕಿದ್ರೂ ಸೂಪರಾಗಿ ಆಗುತ್ತೆ. ಹಾಗಾಗಿ ಅದೆರಡೂ ಹಾಕಿದೆ ನೋಡಿ. ಇವಾಗ ಟೊಮೆಟೊ ಫ್ರೈ ಆಗಿತ್ತು, ಅದಕ್ಕೆ ನಾನು ಎರಡನ್ನೂ ತೊಳೆದು ಆಲ್ರೆಡಿ ಒಂದ್ಸಲ ತೊಳೆದಿದ್ದೆ, ಅದು ತುಂಬ ಹೊತ್ತಾಗಿತ್ತಲ್ವ, ಅದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಜಾಸ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ, ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ನೀವು ಇದೇ ಪ್ರೋಸೆಸ್ಸಲ್ಲಿ ನಿಮ್ಮ ಮನೇಲಿ ಮಾಡಿದ್ರೆ ಅದು ನಿಮಗೆ ಗೊತ್ತಾಗುತ್ತೆ. ನಾನಿಲ್ಲಿ ಮಾಡ್ತಿರೋದು ಮೂರು ಲೋಟಕ್ಕಾಗೋಷ್ಟು ಮಾಡ್ತಾಯಿದ್ದೀನಿ. ಅಂದರೆ ಗ್ಲಾಸ್ ಒಂದು ಸ್ವಲ್ಪ ಉದ್ದನೇ ಇರುತ್ತೆ, ಅಂದರೆ ಪಾವು ಪಾವು ಇರುತ್ತಲ್ಲ, ಪಾವು ಮೇಲೆ ಒಂದು ಹಿಡಿ ಹೆಚ್ಚು ಹಿಡ್ಕೊಡುತ್ತೆ ನಾನು ಯೂಸ್ ಮಾಡೋ ಗ್ಲಾಸು. ಈಗ chicken biryani powder, chicken masala and ಮನೆ ಸಾಂಬಾರು ಪುಡಿ ಒಂದು ಸ್ಪೂನಷ್ಟು ಹಾಕ್ಕೊಂಡು ಅಕ್ಕಿ ತೊಳೆದು ಹಾಕ್ಕೊಂಡು ಇಷ್ಟೇ ಗೈಸ್. ಇಷ್ಟನ್ನು ಹಾಕಿ ನೀಟಾಗಿ ಅಕ್ಕಿನ ಮಿಕ್ಸ್ ಮಾಡ್ಕೊಂಡು ಸಾಲ್ಟ್ ಹಾಕೊಂಡು ಲಿಡ್ ಕ್ಲೋಸ್ ಮಾಡಿದ್ರೆ ಒಂದೇ ವಿಸಿಲ್ ಸಾಕು, ಬಾತ್ ರೆಡಿ ಆಗುತ್ತೆ. ಈ ಕಡೆ ಅಕ್ಕ ಟೀ ಕುಡಿತಾಯಿದ್ರು. ನನ್ನ ಮಗಳಂತೂ ಹೋಗಲ್ಲ ಸ್ಕೂಲ್ಗೆ ಅಂತ ಅವಳು ರಗಳೆ ಮಾಡ್ತಿದ್ಲು. ಯಾಕಂದರೆ ಅಕ್ಕ ಭಾವ ಇರ್ತಾರಲ್ವ, ನಾನು ಸ್ಕೂಲಿಗೆ ಹೋದರೆ ಅವ್ರು ಹೋಗ್ಬಿಡ್ತಾರೆ ಅನ್ನೋ ಇದಕ್ಕೆ ಅವಳು ಅಳ್ತಾಯಿದ್ಲು. ಆಮೇಲೆ ಅಕ್ಕನೇ ಹೆಂಗೋ ಕನ್ವಿನ್ಸ್ ಮಾಡಿ ಸ್ನಾನ ಮಾಡಿಸಿ ಅವಳನ್ನು ರೆಡಿ ಮಾಡಿದ್ರು. ಅಮ್ಮ ತಲೆ ಎಲ್ಲ ಬಾಚಿ ಅಮ್ಮ ರೆಡಿ ಮಾಡಿದ್ರು. ಅಂದರೆ ಅವ್ರದ್ದು ಸ್ನಾನ ಮಾಡ್ಬಿಟ್ಟು ಸ್ನಾನ ಮಾಡಿಸಿ ಅಕ್ಕ ರೆಡಿ ಆಗಕ್ಕೆ ಬೇಕಿತ್ತಲ್ವ, ಅದಕ್ಕಾಗಿ ಮೈಯೊಂದು ತೊಳ್ಕೊಟ್ರು ಅಷ್ಟೇ. ಇಲ್ಲಿ ನೋಡಿ ಗೈಸ್, ಇದು ಬೆಲ್ಲ ಊರಿಂದು ಕೊಡಗಾಪುರದ್ದು. ಈ ನಮ್ಮ ಸೈಡೆಲ್ಲ ಮಾಡ್ತಾರಲ್ಲ ಆ ಥರ ಬೆಲ್ಲ ಅಲ್ಲ ಇದು. ಆ ಬೆಲ್ಲಗಳು ಹಾಲಿಗೆ ಹಾಕಿದ ತಕ್ಷಣ ಒಡ್ಕೊಳ್ಳುತ್ತೆ. ಈ ಬೆಲ್ಲಗಳು ಹಾಗಿಲ್ಲ, ನೀವು ಹಾಲು ಜೊತೆನೇ ಒಲೆ ಮೇಲೆ ಕುದಿಯೋಕ್ಕಿಟ್ರೆ ಒಂಚೂರು ಒಂದು ಸತಿಗೂ ಒಡೆದಿರೋ ಹಿಸ್ಟ್ರಿನೇ ಇಲ್ಲ. ನಾನು ಸ್ಟಾರ್ಟ್ ಮಾಡ್ದಾಗಿಂದ ನನ್ನ ಮಗನಿಗೆ ಈಗ ಸಕ್ಕರೆ ಕಲ್ಲು ಸಕ್ಕರೆ ಸ್ಟಾಪ್ ಮಾಡಿಬಿಟ್ಟು ಈಗ ಬೆಲ್ಲ ಕೊಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಬೆಲ್ಲ ಅಭ್ಯಾಸ ಮಾಡೋಣ ಅಂಥೇಳಿ ಸಕ್ಕರೆ ಮಾತ್ರ ರೂಢಿ ಮಾಡಿಲ್ಲ. ನಮ್ಮ ಚಿನ್ನು ಅಷ್ಟೇ ಬೆಲ್ಲ ಹಾಕ್ತಾಯಿದ್ದೀವಿ, ಶುಗರ್ ನಿಲ್ಲಿಸ್ಬಿಟ್ಟಿದ್ದೀವಿ. ಅವಳು ಸ್ವಲ್ಪ ಕಸಿವಿಸಿ ಮಾಡ್ತಾಳೆ ಈಗ ಹಾಲು ಕುಡಿಯೋಕ್ಕೆ ಬೆಲ್ಲ ಹಾಕಿರೋದ್ರಿಂದ. ನನ್ನ ಮಗ ಅವ್ನಿಗೆ ಅಭ್ಯಾಸ ಆಗಿದೆ, ಅವ್ನು ಕುಡ್ಕೋತಾನೆ. ಈಗ ನೋಡಿ ಆಲ್ಮೋಸ್ಟ್ ಎಲ್ಲ ತಿಂಡಿ ಎಲ್ಲ ಆಯಿತು. ಅಕ್ಕನೂ ಅಲ್ಲಿ ರೆಡಿ ಆಗಕ್ಕೆ ಹೋದ್ರು. ನಮ್ಮ ಚಿನ್ನುಗೆ ರೆಡಿ ಮಾಡಬೇಕಷ್ಟೇ. ಏನಂತ ಹೇಳಿ, ಮನೆ ಕೆಲಸ ಎಷ್ಟು ಮಾಡ್ತಿದ್ರು ಮುಗಿಯೋದೇ ಇಲ್ಲ ಗೈಸ್. ಬೆಳಗಿಂದ ಸಂಜೆವರೆಗೂ, ನೈಟ್ ಮಲ್ಕೊಳ್ಳೋವರೆಗೂ ಕೆಲಸ ಕೆಲಸ ಕೆಲಸ. ಏನಕ್ಕೆ ಕಷ್ಟ ಆ ಕೆಲಸಗಳು ಅದು ಎಲ್ಲಿಂದ ಹುಟ್ಕೊಳ್ಳುತ್ತೆ ಅಂತಲೂ ಗೊತ್ತಾಗೋದಿಲ್ಲ, ಏನಂತಲೇ ಗೊತ್ತಾಗಲ್ಲ ಗೈಸ್. ಈಗ ನಾಳೆಯಿಂದ ಬೇರೆ ನಮ್ಮ ಚಿನ್ನುಗೆ ಸ್ನ್ಯಾಕ್ಸ್ ಒಂದೇ ಇದ್ದಿದ್ದು, ಅವಳಿಗೆ ಇನ್ನು ಯು ಕೆ ಜಿಗೆ ಅಭ್ಯಾಸ ಆಗಲಿ ಅಂತ ಹೇಳಿ ಮ್ಯಾಮ್ ಹೇಳಿದರು ಲಂಚ್ ಬಾಕ್ಸ್ನ ಕೊಟ್ಟು ಕಳಿಸಿ ಅಂತ ಹೇಳಿ. ನಾಳೆ ತಿಂಡಿಗೆ ಎಕ್ಸ್ಟ್ರಾ ಕೆಲಸ ಆ್ಯಡ್ ಆಗುತ್ತೆ ನನಗೆ. ಇವತ್ತಿನವರೆಗೂ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತಿತ್ತು, ಏನಾದರೂ ಫ್ರೂಟ್ಸು ಎಂತಾದರೂ ಕೊಟ್ಟು ಕಳಿಸ್ಬೋದಿತ್ತು. ಬಟ್ ನಾಳೆ ಲಂಚ್ ಬೇರೆ ರೆಡಿ ಮಾಡಬೇಕು ಅವಳಿಗೆ. ಹಾಗಾಗಿ ತ್ರೀ ಥರ್ಟಿಗೆ ಬರ್ತಾಳೆ. ಇಷ್ಟು ದಿನ ಒನ್ ಓ ಕ್ಲಾಕಿಗೆ ಟ್ವೆಲ್ ತರ್ಟಿಗೆಲ್ಲ ಕರ್ಕೊಂಡು ಬರ್ತಿದ್ವಿ.
ಇನ್ನು ಮುಂದೆ ತ್ರೀ ಥರ್ಟಿ ಇಲ್ಲ ಅಂದರೆ ತ್ರೀ ಓ ಕ್ಲಾಕಿಗೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ನೋಡುವ. ನಿನ್ನೆ ಚಿನ್ನಿ ಜಾತ್ರೆ ಅಂತ ತೆಗೆಸ್ಕೊಂಡಿರೋದು ಕಿಚನ್ ಐಟಮ್ಸ್ ಗೈಸ್. ನಾವೆಲ್ಲ ಚಿಕ್ಕವರಿದ್ದವಾಗ ಇದರಲ್ಲೆಲ್ಲ ಆಟ ಆಡಿಕೊಂಡು ಎಷ್ಟು ಚೆಂದ ಇರ್ತಿತ್ತು ಆ ಮೆಮೊರಿನೇ ಒಂಥರ ಅಲ್ವಾ. ನಿಮಗೂ ಈ ಥರ ಎಲ್ಲ ಆಟ ಆಡಿದ್ದು ನೆನಪಿದ್ಯಾ? ನನ್ನ ಮಗಳು ರೆಡಿ ಆಗಿದ್ದಾಳೆ, ಅವಳು ಯಾವಾಗಲೂ ಫೋನ್ ನೋಡ್ತಿರ್ತಾಳೆ. ನಮ್ಮ ಅಕ್ಕ ಭಾವ ಬತ್ತು ಅಂದರೆ ಅವಳಿಗೆ ಒಂಥರ ಫೋನು ಒಂಥರ ಅದೃಷ್ಟ ಲಕ್ಷ್ಮಿ ಅವಳ ಕೈಲಿ ಇದ್ದಂಗೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೋಡ್ತಾಳೆ. ಏನು ಹೇಳಿದರೂ ಅವಳು ಫೋನ್ ಅವಾಯ್ಡ್ ಮಾಡ್ಕೊಳ್ಳೋದಿಲ್ಲ. ಅದೊಂದು ಹೆಂಗೆ ಬಿಡಿಸ್ಬೇಕು ಅಂತ ಗೊತ್ತಿಲ್ಲ. ಒಂದು ಅಕ್ಕನೇ ಅಂದರೆ ಅಕ್ಕ ಸ್ವಲ್ಪ ಪ್ಯಾಂಪರ್ಡ್ ಜಾಸ್ತಿ. ನನ್ನ ಮಗನ ಜೊತೆ ಆದರೂ ಅಷ್ಟೇ, ಪಾಪು ಚಿನ್ನಿನಾದರೂ ಅಷ್ಟೇ. ಅವ್ರು ತುಂಬ ನಂತರ ಗದ್ರದು ಅವೆಲ್ಲ ಮಾಡೋದಿಲ್ಲ ಪಾಪ ಅವರು. ಅದೆಲ್ಲ ಅವ್ರಿಗೆ ಅಭ್ಯಾಸನೂ ಇಲ್ಲ, ತುಂಬ ಪ್ಯಾಂಪರ್ಡ್ ಮಾಡ್ತಾರೆ. ಹಾಗಾಗಿ ಅವರು ಅವಳು ಅದನ್ನು ಅಡ್ವಾಂಟೇಜ್ ತಗೋತಾಳೆ, ಅಳೋದು ರಚ್ಚೆ ಮಾಡಿ ಇಸ್ಕೊಬಿಡೋದು ಆ ಥರ. ಈಗ ನೋಡಿ ರೆಡಿಯಾಗಿ ಅವಳು ಸ್ಕೂಲಿಗೆ ಹೊರಟ್ಲು. ಈ ಕಡೆ ಅಮ್ಮ ಅವ್ರ ಅಣ್ಣ ಬಂದಿದ್ದರು ಊರಿಂದ, ಅಂದರೆ ಅಂಕಲ್ ಬಂದಿದ್ದರು. ಅವರು ನುಗ್ಗೆಕಾಯಿ ಮತ್ತು ಬೆಂಡೆಕಾಯಿ ಚೆನ್ನಾಗಿತ್ತು, ಬೆಂಡೆಕಾಯಿ ತುಂಬ ಎಳ್ಸಾಗಿತ್ತು, ಮತ್ತು ನುಗ್ಗೆ ಸೊಪ್ಪು ಇಷ್ಟನ್ನು ತಂದಿದ್ದರು. ಕಾಫಿ ಕುಡ್ಕೊಂಡು ಅವರು ಹೊರಟ್ರು. ಅಮ್ಮ ಈಗ ನುಗ್ಗೆ ಸೊಪ್ಪು ಬಿಡಿಸ್ತಾ ಇದ್ದಾರೆ ನೋಡಿ. ಆ ಕಡೆ ಬಿಡಿಸ್ಲಿ ಅಂತ ಹೇಳ್ಬಿಟ್ಟು ನನ್ನ ಮಗ ಆಟ ಆಡ್ತಾ ಇದ್ನಲ್ವ, ಹಾಗಾಗಿ ನಾ ಬಂದು ಇನ್ನೇನು ಪಾತ್ರೆ ಸ್ವಲ್ಪ ಸಿಂಕಲ್ಲಿ ಪಾತ್ರೆ ಇತ್ತು, ಪಾತ್ರೆನೆಲ್ಲ ತೊಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ತೊಳೆದಿಟ್ರೆ ನಂದು ಬೆಳಗಿಂದ ಮಧ್ಯಾಹ್ನದವರೆಗೆ ವ್ಲಾಗ್ ನಂದು ಕಂಪ್ಲೀಟ್ ಆಗುತ್ತೆ, ದಿನ ಕಂಪ್ಲೀಟ್ ಅಲ್ಲಿಗೆ ಅರ್ಥ ಇದಾಗಿರುತ್ತೆ ನಂದು ಬೆಳಗಿಂದ ಮತ್ತು ಮಧ್ಯಾಹ್ನದವರೆಗೂ ವ್ಲಾಗ್ ಗೈಸ್. ಅಷ್ಟೇ, ಇನ್ನೇನು ಹೇಳಕ್ಕೆ ಇಷ್ಟಪಡಲ್ಲ. ಊರಿಗೆ ಹೋಗಿದ್ವಿ, ಊರಲ್ಲೆಲ್ಲ ತುಂಬ ಖುಷಿ ಆಯಿತು ಹೋಗಿದ್ದು ಬಂದು. ಇವಾಗ ಏನೇನು ಲಗೇಜ್ ತಂದಿದ್ವಿ ಎಲ್ಲ ಅದ್ರದ್ರ ಜಾಗಕ್ಕೆ ಸೇರಿಸ್ಕೊಂಡ್ರೆ ನನ್ನ ಕೆಲಸ ಆಲ್ಮೋಸ್ಟು ಮುಕ್ಕಾಲು ಭಾಗ ಮುಗ್ದಂಗೆನೆ. ಯಾರೋ ಒಬ್ಬರು ನನ್ನನ್ನು ಕೇಳ್ತಿದ್ರು, ಯಾರೋ ಒಬ್ಬರು ಅಂದರೆ ಹೆಸರು ಬೇಡ ಫ್ರೆಂಡ್ಸ್, ಅವ್ರು ಕೇಳ್ತಾರೆ ನಿಮ್ಮ ನಿಮ್ಗಳ ಮಧ್ಯೆ ಏನು ಇಷ್ಟೊಂದು ಅಂಡರ್ಸ್ಟ್ಯಾಂಡಿಂಗು, ಏನು ಯಾವುದು ನನಗೂ ಹೇಳಿ ಟಿಪ್ಸ್ ಅಂತ. ನಾವು ಹೇಳ್ಕೊಡೋ ಟಿಪ್ಸಿಂದ ಅವ್ರ ಮನೆ ಹೆಂಗೆ ಉದ್ಧಾರ ಆಗುತ್ತೆ ಗೈಸ್? ನಮ್ಮ ಕೈಲಿ ನಾವು ಹೇಗೆ ನಮ್ಮ ಅಪ್ಪ ಅಮ್ಮ ಕಲಿಸಿರ್ತಾರೋ ಆ ಬುದ್ಧಿ ಮೇಲೆ ನಾವು ಒಂದು ಕಡೆ ಅಡ್ಜಸ್ಟ್ ಆಗಿ ಒಂದು ಚೆನ್ನಾಗಿ ಬದುಕ್ತಾ ಇರ್ತೀವಿ ಅಂದರೆ ಅದು ನಮ್ಮ ಗುಣ ಆಯಿತಾ. ನಾವೇನೋ ಹೇಳಿ ಟಿಪ್ಸ್ನ ಅವ್ರು ಕೇಳಿಕೊಂಡು ಅವ್ರ ಜೀವನ ಸರಿ ಮಾಡ್ಕೊಳಕ್ಕಾಗುತ್ತಾ ಹೇಳಿ ನೀವೇನೆ? ಅಂಥ ಜನಕ್ಕೆ ಏನು ಮಾಡೋದು ಹೇಳಿ. ಆಮೇಲೆ ಎಲ್ಲ ವಿಷಯನೂ ಕಲೆಕ್ಟ್ ಮಾಡ್ಕೊಳ್ಳೋದು ನಮ್ಮಿಂದ, ಅದನ್ನು ಬೇರೆಯವ್ರಿಗೆ ಹೇಳೋದು, ಬೇರೆಯವ್ರಿಗೆ ಹೇಳಿ ಅವರು ನಮಗೆ ರಿವರ್ಸ್ ಆಗೋ ಥರ, ಚೆನ್ನಾಗಿರೋರು ನಮ್ಗೆ ರಿವರ್ಸ್ ಆಗೋ ಥರ ಮಾಡಿಬಿಡ್ತಾರೆ. ಅಂಥ ಪೀಪಲ್ಸ್ಗೆ, ಕಚ್ಚಡ ಪೀಪಲ್ಸ್ಗೆ ಏನು ಮಾಡೋಣ ಹೇಳಿ. ಎಲ್ಲೋದ್ರೂ ಇರ್ತಾರೆ ಗೈಸ್. ಎಲ್ಲಿ ಈ ಸೀರಿಯಲಲ್ಲಿ ಹೇಳ್ತಾರೆ, ಓ ಸೀರಿಯಲಿಂದ ನೋಡಿ ಜನ ಕಲಿತಾರೆ ಅಂತಲ್ಲ, ಜನ ಆಡೋದು ನೋಡೇ ಸೀರಿಯಲ್ಗಳಲ್ಲೆಲ್ಲ ಮಾಡೋದು. ಏನಕ್ಕೆ ಅಂತ ಗೊತ್ತಿಲ್ಲ. ಒಂದೇ ಕುಟುಂಬದಲ್ಲಿ ಇರೋರನ್ನ ಕಂಡ್ರೆ ಯಾಕೆ ಇಷ್ಟೊಂದು ಉರ್ಕೊಂಡು ಸಾಯ್ತಾರೆ ಅನ್ನೋದು ಗೊತ್ತಿಲ್ಲ. ಒಂದು ಪಕ್ಷ ಈಗ ಜನ ಓ ಮನೆ ಇಲ್ಲ ಅಂದರೆ ಇವ್ರಿಗೇನು ಮನೆ ಇಲ್ವಾ ಅಂತಾರೆ, ಮನೆ ತುಂಬ ಜನ ಇದ್ದರೆ ಇವ್ರಿಗೇನು ಮನೆ ತುಂಬ ಜನ ಇರ್ತಾರೆ ಅಂತಾರೆ, ಒಬ್ಬರೇ ಇದ್ದರೆ ಅವ್ರಿಗೇನು ಒಬ್ಬರೇ ಇರ್ತಾರೆ, ಇನ್ಯಾರ ಬಗ್ಗೆ ಏನು ಚಿಂತೆ ಎಲ್ಲನೂ ಅಂತಾರೆ. ಏನು ಮಾಡೋದು ಹಾಳಾದವ್ರಿಗೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಬಾಯಲ್ಲಿ ಕೆಟ್ಟ ಕೆಟ್ಟದಾಗೆ ಬರುತ್ತೆ. ಆದರೆ ಸೋಷಿಯಲ್ ಮೀಡ್ಯಾದಲ್ಲಿ ಮಾತಾಡಬಾರ್ದು ಅನ್ಕೋತೀನಿ, ಬಟ್ ಮಾತಾಡೇ ಮಾತಾಡಬೇಕು ಅಂತ ಅನಿಸುತ್ತೆ. ನೋಡುವ, ಯಾಕಂದರೆ ಅವ್ರು ಈ ಮೂಲಕನೇ ಅಲ್ವಾ ನನ್ನನ್ನು ಕೇಳೋದು, ಅದಕ್ಕೆ ಈ ಮೂಲಕನೇ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ.
ಈಗ ಆಲ್ರೆಡಿ ಒನ್ ಮಂತ್ ಆಯ್ತಲ್ವಾ, ಅದಕ್ಕೆ ಏನು ಕರೆಂಟ್ ಬಿಲ್ ಬಂದಿತ್ತು, ಅದನ್ನು ತಂದು ತೋರಿಸಿ ಹೋದರು. ನಮ್ಮನೇಲಿ ಮೂರು ಬೋರ್ಡ್ಗಳಿದ್ದಾವೆ, ಒಂದು ನೀರಿಂದು ಮತ್ತು ಎರಡು ಏನು ಒಂದು ಸಂಪ್ಗೆ ಆನ್ ಮಾಡ್ತೀವಲ್ಲ ಮೋಟ್ರದ್ದು ಅದೊಂದು, ಇನ್ನೊಂದು ಸಪ್ರೇಟ್ ಇದೆ. ಒಂದು ಕ್ಯಾನ್ಸಲ್ ಮಾಡಿದ್ವಿ ಎರಡು ಇಟ್ಕೊಂಡು, ಬಟ್ ಆದ್ರೂ ಕೇಬಲ್ ಸಾರಿ ಕೇಬಲ್ ಅಂತಲೂ ಕೆ ಇ ಬಿ ಅವ್ರು ಬಂದು ಅದನ್ನು ಎಂತ ಕಿತ್ ಕೇಬಲ್ ಕಿತ್ತಾಕಬೇಕಂತೆ, ಅದಕ್ಕೋಸ್ಕರ ಅವರು ಅದನ್ನು ಸೇರಿಸಿ ಬಿಲ್ ಹಾಕಿದರು. ನೋಡುವ ಕೆ ಇ ಬಿ ಅವ್ರು ಬಂದರೆ ಅದೊಂದು ಕೆಲಸ ಆದಂಗೆ ಆಗುತ್ತೆ. ಈಗ ಸಂಪೂರ್ಣ ಇದಿಷ್ಟು ಪಾತ್ರೆ ತೊಳೆದು ನಾನು ಇಟ್ಟರೆ ನನ್ನ ಕೆಲಸ ಇಲ್ಲಿ ಮುಗಿಯುತ್ತೆ ಫ್ರೆಂಡ್ಸ್. ನೆಕ್ಸ್ಟು ನನ್ನ ಮಗನಿಗೆ ಬಂದು ಸ್ನಾನ ಮಾಡಿಸಿ, ಫುಲ್ ಬೇಜಾರು ಗೈಸ್, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ನಮ್ಮ ಮೈಂಡ್ ಹಾಳು ಮಾಡೋಕ್ಕೆ ಅಂತಲೇ ಹುಟ್ಟಿರ್ತಾರೆ ಕೆಲವು ಮಂದಿಗಳು. ನಾವು ಹಾಳು ಮಾಡ್ಕೋತೀವಲ್ಲ, ನಾವು ಫಸ್ಟ್ ಆಫ್ ಆಲ್ ನಾವು ಸರಿ ಇಲ್ಲ. ಯಾರೋ ನಮ್ಮ ನಮಗೆ ಅವ್ರು ಏನೇನೂ ಅಲ್ಲ, ನಮಗೆ ಅವರು ಯಾವ ಕಡೆಯಿಂದನೂ ಸಾಮಾನ್ಯ ಅಲ್ಲ ಅಂಥವ್ರು ಏನಾದರೂ ಹೇಳಿಬಿಟ್ಟಾಗ ಸಖತ್ತು ಬೇಜಾರಾಗುತ್ತೆ ಅಲ್ವಾ? ನಿಮಗೂ ಹಾಗೇನಾ ಇದ್ದಾರಾ ನಿಮ್ಮನೆ ಅಂದರೆ ನಿಮ್ಮ ಸುತ್ತಮುತ್ತ ಕಿಡಿಗೇಡಿಗಳು? ನೋಡಿ, ಅಮ್ಮ ಸೊಪ್ಪು ತಂದು ಬಿಡಿಸಿಕ್ಕಿದ್ದಾರೆ, ಮನೆ ಆವಾಗಲೇ ಕ್ಲೀನ್ ಆಯಿತು. ಅಕ್ಕ ಭಾವ ಹೋಗೋಕ್ಕಿಂತ ಮುಂಚೆನೇ ಕಸ ಗುಡಿಸ್ಕೊಂಡ್ವಿ, ಏಕೆಂದರೆ ಅವರು ಆ ಕಡೆ ಹೋದ್ಮೇಲೆ ಈ ಕಡೆ ಕಸ ಗುಡಿಸ್ಬಾರ್ದು ಅಂತ ಹೇಳ್ತಾರೆ, ಅದಕ್ಕಾಗಿ. ನೋಡಿ, ಅಮ್ಮ ಎಲ್ಲ ಹೊರಗಡೆ ಹೋಗಿದ್ರು, ಸೊಪ್ಪು ಬಿಡಿಸಿ. ನನ್ನ ಮಗ ಹೊರಗಡೆ ಸುಮ್ಮನೆ ಆಟ ಆಡ್ತಾ ಇರುತ್ತೆ, ಅದು ಅದೃಷ್ಟಕ್ಕೆ ಅದೇ ಆಡ್ತಾ ಇರುತ್ತೆ, ಅದೊಂದು ಖುಷಿ ಪಾಪ. ಬೇರೆ ಮಕ್ಳ ಥರ ಅವನು ರಚ್ಚೆ ಮಾಡೋದು ಅದೆಲ್ಲ ಮಾಡಲ್ಲ, ಅವ್ನಿಗೇನೋ ಅಂತ ಕಂಫರ್ಟಬಲ್ ಆಡ್ಕೊಂಡು ಅವ್ನ ಪಾಡ್ಗೆ ಅವನು ಏನು ಬೇಕು ಅದು ಹೇಗೆ ತಿರುಗಿ ಅದೇನು. ಆದರೆ ಒಂಚೂರು ಸಂಪಿದೆ ಇಲ್ಲಿ, ಅದೊಂದು ಸ್ವಲ್ಪ ನೋಡ್ಕೊತಿರ್ತೀವಿ, ಬಟ್ ಈಚೆ ಬಿಡಲ್ಲ. ನಾನು ಮೂರೊತ್ತು ಒಳಗಡೆ ಕೂಡಾಕೊಂಡ್ರೆ ಪಾಪ ಅದಕ್ಕೂ ಕಸಿವಿಸಿ ಅನಿಸುತ್ತೆ ಅಂದ್ಬಿಟ್ಟು ನಾವು ಹೊರಗಡೆ ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ನೆಕ್ಸ್ಟ್ ಒಳಗಡೆ ಬಂದ್ವಿ. ಅಮ್ಮ ಬಂದು ಇಲ್ಲಿ ನುಗ್ಗೆಕಾಯಿ ಇತ್ತಲ್ವ, ಅದನ್ನು ಫ್ರಿಜ್ಜಲ್ಲಿ ಇಟ್ಟೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಒಂದು ಕವರ್ಗೆ ಹಾಕಿ ಫ್ರಿಜ್ಜಲ್ಲಿ ಇಡೋಕ್ಕೆ ತಯಾರು ಮಾಡ್ತಿದ್ರು ಗೈಸ್. ಇದಾಗಿತ್ತು ಇವತ್ತಿನ ವ್ಲಾಗ್. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, tata, bye.